ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂರು ಗಿಳಿ ಮೋತಿ ಹುಂಜಗಳು ಹಾಗೂ ಒಂದು ಸೇಲಂ ತಳಿಯ ಹುಂಜ ಆ ಥರ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ನಾಲ್ಕು ಹುಂಜ ಇದ್ದಾವೆ ನೋಡಿ ಸ್ನೇಹಿತರೆ. ಇವೇನಾದರೂ ನಿಮಗೆ ತಗೋಬೇಕನ್ಸಿದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಕೊನೆಯಲ್ಲಿ ಇವರ ಮೊಬೈಲ್ ನಂಬರು ಹಾಗೂ ಇವರ ಹೆಸರು ಹಾಗೂ ಇವರ ಊರ ಹೆಸರು ಹೇಳಲಾಗುತ್ತದೆ. ದಯವಿಟ್ಟು ವಿಡಿಯೋನ ಆದಷ್ಟು ಕೊನೆವರೆಗೂ ನೋಡೋಕ್ಕಾದ್ರೆ ಟ್ರೈ ಮಾಡಿ. ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಕೋಳಿ ಆಗಲಿ ಹುಂಜಾಗಲಿ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಈ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಅಲ್ಲಿಂದಾದ್ರೆ ಅಣ್ಣವರು ಈ ಹುಂಜಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ನಾಲ್ಕು ಹುಂಜ ಇದ್ದಾವೆ. ಇದರಲ್ಲಿ ಮೂರು ಪ್ಯಾರೆಟ್ ಬೇಕು ಲಾಂಗ್ ಟೈಲ್ ಸಂಬಂಧಪಟ್ಟ ಹುಂಜ, ಇನ್ನೊಂದು ಬಂದ್ಬಿಟ್ಟು ಸೇಲಂ ತಳಿದು. ಇದೇನು ನೋಡ್ತಾ ಇದ್ರಲ್ವ, ಇದು ಬಂದ್ಬಿಟ್ಟು ಸೇಲಂ ತಳಿ ಅಂತ ಹೇಳಿದ್ದಾರೆ ಅಣ್ಣವರು. ಇದರ ಹೈಟ್ ಬಂದ್ಬಿಟ್ಟು ಸುಮಾರು 22 ಹಾಗೆ ಇರ್ಬೋದಂತೆ. ವೇಟ್ ಬಂದ್ಬಿಟ್ಟು 3 ಕೆಜಿ ಇರುತ್ತಂತೆ ನೋಡಿ. ಇದು ಬಂದ್ಬಿಟ್ಟು ಸೇಲಂ ತಳಿಯ ಹುಂಜ, ಕಲರ್ ಬಂದ್ಬಿಟ್ಟು ಕಾಕಿ ನಮ್ಲಿ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಹಾಗೂ ಇದು ಡೆಲಿವರಿ ಏನು ಕೊಡಲ್ವಂತ ಅಣ್ಣವರು, ನೀವೇ ಹೋಗಿ ಅಲ್ಲೇ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಹುಂಜ ಬಂದುಬಿಟ್ಟು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಯಾರಿಗಾದರೂ ತೊಗೋಬೇಕನ್ಸಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಕೊನೆಯಲ್ಲಿ ಅವರ ಮೊಬೈಲ್ ನಂಬರು ಹಾಗೂ ಅವರ ಹೆಸರು ಹೇಳಲಾಗುತ್ತದೆ. ಇನ್ನೊಂದು ಬಂದುಬಿಟ್ಟು ಪ್ಯಾರೆಟ್ ಬೇಕು ಲಾಂಗ್ ಟೈಲು. ಇದೇನು ನೋಡ್ತಾ ಇದ್ರಲ್ವ, ಇದು ಬಂದುಬಿಟ್ಟು ಗಿಳಿ ಮೂತಿ ಹುಂಜ ಅಂತ ಕರಿತೀವಲ್ವ, ಇದು ಸಹ ಅವ್ರದ್ದೇನೆ, ಅಣ್ಣವ್ರದ್ದು. ಇದನ್ನಾದ್ರೆ ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಹಾಗೂ ಇನ್ನೊಂದು ಹುಂಜ ಏನು ನೋಡ್ತಾ ಇದ್ರಲ್ವ, ಇದು ಬಂದುಬಿಟ್ಟು ನಮ್ಲಿ ಕಲರು, ಇದು ಸಹ ಪ್ಯಾರೆಟ್ ಬೇಕು ಲಾಂಗ್ ಟೈಲು. ಇವೆಲ್ಲನೂ ಅಣ್ಣವ್ರ ಹತ್ರನೇ ಇರೋದು. ಹಾಗೂ ಇವರ ರೇಟ್ ಬಂದುಬಿಟ್ಟು ಅವರೇ ಹೇಳ್ತಾರಂತೆ ನೋಡಿ. ನಮ್ಮಲ್ಲಿ ಹುಂಜ ಬಂದುಬಿಟ್ಟು 2000ದಿಂದ 3000 ಅಂತ ನೋಡಿ. ಇದು ಫಿಕ್ಸ್ ರೇಟನ್ನೆಲ್ಲ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತೆ. ನಿಮ್ಗೆ ಯಾವುದೇ ಹುಂಜ ಬೇಕಿದ್ದರೂ ಅಣ್ಣವ್ರಿಗೆ ಕಾಲ್ ಮಾಡಿ, ಅವರು ಫೋಟೋ ಮತ್ತು ನಿಮಗೆ ವೀಡಿಯೋಸ್ ಎಲ್ಲ ಸೆಂಡ್ ಮಾಡ್ತಾರೆ. ಇದರಲ್ಲಿ ಯಾವ್ದು ತೊಗೋಬೇಕನ್ಸಿದ್ರೆ ಅವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ರಂಗನಾಥ್ ಅಂತ. ಅವರ ಮೊಬೈಲ್ ನಂಬರ್ ಡಿಸ್ಪ್ಲೇ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದರೆ ನಿಮಗೆ ವೀಡಿಯೋಸು ಫೋಟೋಸ್ ಎಲ್ಲ ಸೆಂಡ್ ಮಾಡ್ತಾರಂತೆ. ಇವರು ಡೆಲಿವರಿ ಕೊಡಲ್ವಂತ ನೋಡಿ, ನೀವೇ ಹೋಗಿ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.